ಏನು ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ವಾಭಿಮಾನಿ ಸಂಘಟನೆಯ ಜಿಲ್ಲಾ ಸಮಿತಿ ಸಭೆಯನ್ನು ಆಯೋಜನೆ ಮಾಡಿರ್ತಕ್ಕಂಥ ಜಿಲ್ಲಾ ಸಮಿತಿಗೆ ನಾನು ಮೊದಲಿಗೆ ರಾಜ್ಯ ಸಮಿತಿ ಪರವಾಗಿ ಅಭಿನಂದಿಸ್ತಾ, ಇವತ್ತು ಏನು ಈ ಕೋಲಾರ ಜಿಲ್ಲೆಯಲ್ಲಿ ಮಹಿಳಾ ಒಕ್ಕೂಟವನ್ನು ರಚನೆ ಮಾಡಿ ಮತ್ತು ಇಲ್ಲಿ ಇರ್ತಕ್ಕಂಥ ಖಾಲಿಯಾಗಿದ್ದಂಥ ಸಂಘಟನಾ ಸಂಚಾಲಕರುಗಳು ಕೂಡ ಇವತ್ತು ಆಯ್ಕೆ ಮಾಡಿರೋದನ್ನು ನಾನು ತುಂಬ ಹೃದಯದಿಂದ ಅವರನ್ನು ಬರಮಾಡಿಕೊಳ್ತಾ ಜಿಲ್ಲಾ ಸಮಿತಿಗೆ ನಾನು ಅಭಿನಂದಿಸ್ತಾ ಇದ್ದೀನಿ. ಆಯ್ಕೆ ಅಂತ ಹೇಳಿದ್ರು. ಈ ಕಾರ್ಯ ಈ ಕಾರ್ಯಕ್ರಮ ಏನು ನಿರಂತರವಾಗಿ ನಾವು ಐವತ್ತು ವರ್ಷಗಳಿಂದ ಸಂಘಟನೆ ಮಾಡ್ತಾ ಬರೋದು ಬರ್ತಾ ಇದ್ದೀವಿ. ಅದರ ಜೊತೆಯಲ್ಲೇ ದಿನದಿನಕ್ಕೂ ಇವತ್ತು ಅನೇಕ ಫ್ಯಾಕ್ಷನ್ಗಳಾಗಿ ಹೋಗಿರ್ತಕ್ಕಂಥ ಸಂಘಟನೆಗಳನ್ನು ಇವತ್ತು ಇರ್ತಕ್ಕಂಥ ಅಧಿಕಾರಿಗಳು ಅದನ್ನು ದುರುಪಯೋಗ ಮಾಡ್ಕೊಳ್ತಾ ಇರೋದ್ರಿಂದ ನಾವು ಪ್ರಬಲವಾಗಿ ಈ ಸಂಘಟನೆಯನ್ನು ಕಟ್ಟಬೇಕು. ಏನು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಮೂವತ್ತೊಂದು ಜಿಲ್ಲೆಗಳಲ್ಲಿರ್ತಕ್ಕಂಥ ಸಂಘಟನೆ ಆಗಿರ್ತಕ್ಕಂಥ ನಮ್ಮ ಪ್ರೊಫೆಸರ್ ಕೃಷ್ಣಪ್ಪ ಅವರ ಸಂಘಟನೆಯನ್ನು ನಾವು ಬಲಗೊಳಿಸಬೇಕು. ಆ ಕಾರಣಕ್ಕಾಗಿ ಈ ಜಿಲ್ಲೆಯಲ್ಲೇ ಮೊಟ್ಟ ಮೊದಲಿಗೆ ಈ ಜಿಲ್ಲೆಯಲ್ಲಿ ಹುಟ್ಟಿದಂಥ ಸಂಘಟನೆ, ಆದ್ದರಿಂದ ಈ ಜಿಲ್ಲೆಯಿಂದನೇ ಅದನ್ನು ಪ್ರಾರಂಭ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಸಂಘಟನೆಯನ್ನು ಬಲವ ಬಲಯುತವಾಗಿ ಕಟ್ಟಿ, ಗಟ್ಟಿಯಾಗಿ ಕಟ್ಟಿ ಇವತ್ತು ಒಂದು ವ್ಯಾಪಕವಾಗಿ ರಾಜ್ಯಾದ್ಯಂತ ಕೂಡ ಒಂದು ಚಳುವಳಿಯನ್ನು ರೂಪಿಸಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಈ ಸಭೆಗಳನ್ನು ಮುಂದುವರಿಸ್ತಾ ಇದ್ದೀವಿ.
ಸರ್, ಈಗ ನಿಮ್ಮ ಸಂಘಟನೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಏನಿರ್ಬೋದು, ಸಂಘಟನೆಗಳು ಹರಿದು ಹಂಚಿ ಹೋಗ್ತಾಯಿದೆ. ಅಂಥ ಸಂದರ್ಭದಲ್ಲಿ ತಾವು ಎಲ್ಲರನ್ನೂ ಒಗ್ಗೂಡಿಸೋ ಪ್ರಯತ್ನ ಮಾಡ್ತಾಯಿದ್ರಲ್ಲ, ಇದರ ಮುಂದಿನ ಉದ್ದೇಶ ಏನು?
ಏನೂ ಇಲ್ಲ, ನಾವು ಮುಂದಿನ ಉದ್ದೇಶ ನಾವೇನು ರಾಜಕಾರಣ ಇನ್ನೊಂದು ಮತ್ತೊಂದೇನಲ್ಲ, ನಾವು ಮಾಡ್ತಕ್ಕಂಥದ್ದು ದಲಿತ ಚಳುವಳಿ. ಏನು ಈ ಚಳುವಳಿ ಹುಟ್ಟೋದಕ್ಕೆ ಕಾರಣ ಏನಾಗಿತ್ತು, ಈ ಜಿಲ್ಲೆಯಲ್ಲಿದ್ದಂಥ ಮತ್ತು ಈ ರಾಜ್ಯದಲ್ಲಿದ್ದಂಥ ಶೋಷಣೆ ಮತ್ತು ದ ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ದೌರ್ಜನ್ಯ, ಕೊಲೆಗಳು ಎಲ್ಲ ಕೂಡ ಏನಾಗಿತ್ತು, ಅದನ್ನು ಇವತ್ತು ಇಂಡೈರೆಕ್ಟಾಗಿ ನಡೀತವೆ. ಆ ಇಂಡೈರೆಕ್ಟಾಗಿ ನಡೀತಕ್ಕಂಥ ಕಾರ್ಯಕ್ರಮಗಳ ವಿರುದ್ಧವಾಗಿ ನಾವು ಚಳುವಳಿಯನ್ನು ಗಟ್ಟಿಯಾಗಿ ಕಟ್ಟಿ ನಾವು ಈ ಚಳುವಳಿಯನ್ನು ಮಾಡ್ತೀವಿ. ಆ ಕಾರಣಕ್ಕಾಗಿ ನಾವು ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಸ್ನೇಹಿತರುಗಳು ಇವತ್ತು ಹಲವಾರು ಸಂಘಟನೆಗಳು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆದರೂ ಕೂಡ ಆ ಸಂಘಟನೆಗಳು ಮಾಡೋದ್ರಿಂದ ಏನೂ ನಮಗೇನು ನಷ್ಟ ಏನಾಗಿಲ್ಲ. ಎಲ್ಲರೂ ಕೂಡ ಅಂಬೇಡ್ಕರ್ ಅಭಿಮಾನಿಗಳಾಗಿ ಕೆಲಸ ಮಾಡಿದ್ರೆ ಇವತ್ತು ಎಲ್ಲ ನಮ್ಮ ಸಮುದಾಯಗಳಿಗೆ ನಾವು ಒಂದು ಪಿಲ್ಲರ್ಗಳಾಗಿ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಲ್ಲೋ ಒಂದು ಕಡೆ ಸಂಘಟನೆಗಳನ್ನ ತುಳಿಯುವಂಥ ಪ್ರಯತ್ನನ ರಾಜಕೀಯ ಪಕ್ಷಗಳು ತೆರೆಮರೆಯಲ್ಲಿ ಮಾಡ್ತಾಯಿದೆ, ಇದಕ್ಕೆ ಏನಂತೀರ?
ನಿಜ, ನಾವು ಒಪ್ಕೊಳ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ನಾವು ಆ ತೆರೆಮರೆಯಲ್ಲಿ ನಮ್ಮ ತುಳಿಯೋ ಕೆಲಸ ಯಾಕೆ ಮಾಡ್ತಾವೆ ಅನ್ನೋದಕ್ಕೆ ನಾವು ಭೌತಿಕವಾಗಿ ದಿವಾಳಿತನ ಆಗಿರೋದ್ರಿಂದ, ಮತ್ತು ನಾವು ಕೂಡ ಎಲ್ಲೋ ಒಂದು ಕಡೆ ರಾಜಕೀಯಕ್ಕೂ ಇನ್ನೊಂದು ಲಾಭಕ್ಕೂ ಸ್ವಲಾಭಗಳಿಗೆ ನಾವು ಜೋತೋಗಿರೋದ್ರಿಂದ ಆ ತುಳಿತಕ್ಕೆ ನಾವು ಕಾಲು ಕೊ ತಲೆ ಕೊಟ್ಟಂಗೆ ಇದೆ. ಆದರೆ ಅದನ್ನೆಲ್ಲ ಕೂಡ ನಾವು ಮನವರಿಕೆ ಮಾಡಿಕೊಂಡು ಇವತ್ತು ಅಂಥ ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಆ ಕಾರಣಕ್ಕಾಗಿ ನಾವು ಇವತ್ತು ಸಂಘಟನೆಯನ್ನು ಬಲಯುತ ಕಟ್ಟಿ ಇವತ್ತು ಅಂಥ ರಾಜಕಾರಣಿಗಳು ನಮ್ಮ ಮೇಲೆ ನಮ್ಮ ತಲೆ ಮೇಲೆ ಕಾಲು ಇಡುವಂಥದ್ದನ್ನು ತಪ್ಪಿಸ್ಕೊಬೇಕು, ನಮ್ಮ ಹೆಣ್ಮಕ್ಳಿಗೆ ಮತ್ತು ನಮ್ಮ ಸಮುದಾಯಗಳಿಗೆ ರಕ್ಷಣೆ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಈ ಚಳುವಳಿಯನ್ನು ಮಾಡ್ತಾಯಿದ್ದೀವಿ.